ಸ್ನೇಹಿತ ಸಮೀವುಲ್ಲಾ ಖಾನ್ ಅವರು ಕನ್ನಡ ಕನ್ನಡ ಅಂತ ಯಾವತ್ತೂ ಭಾವಿಸ್ತಾ ಹಾರಿಸ್ತಾನೆ ಇರ್ತಾರೆ. ಸಮೀವುಲ್ಲಾ ಖಾನ್ ಅವರಿಗೆ ಸ್ವಾಗತ.
ನಮ್ಮ ಸಮೀವುಲ್ಲಾ ಖಾನ್.
ಜಗದೀಶ್ ರೆಡ್ಡಿ ಅವರೇ, ಸಮೀವುಲ್ಲಾ ಖಾನ್ ಅವರೇ,
ಕನ್ನಡದ ಹಬ್ಬಕ್ಕೆ ಆಗಮಿಸಿರುವ ನನ್ನ ಆತ್ಮೀಯ ಗೆಳೆಯರಾದಂಥ ಸಮೀವುಲ್ಲಾ ಖಾನ್ ಅವರು.
ಕನ್ನಡ ಭಾಷೆ ಯಾವತ್ತಿಂದ ಸರ್ಕಾರ ಕನ್ನಡ ಭಾಷೆಯನ್ನ ಕಲಿಸಲೇಬೇಕು ಅಂತ ಬಂದಾಗಿಂದ ಕನ್ನಡ ಭಾಷೆಯನ್ನ ಕಲಿಸುವಂತ ಕಾರ್ಯಕ್ರಮ
ಅಂತ ಕೇಳ್ಕೊಳ್ತೀನಿ. ಜೋರಾದ ಚಪ್ಪಾಳೆಯ ಮೂಲಕ ಸ್ವಾಗತ ಮಾಡೋಣ. ನಮ್ಮೆಲ್ಲರನ್ನ ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಆಡ್ಬೇಕು ಅಂತ ಕೇಳ್ಕೊಳ್ತೀನಿ ಸರ್.
ಎಲ್ಲರಿಗೂ ಶುಭರಾತ್ರಿ. ಈ ಐತಿಹಾಸಿಕ ಮಾನವೀಯ ಹಬ್ಬಗಳಲ್ಲಿ ಇವತ್ತು ಕನ್ನಡ ಹಬ್ಬವನ್ನು ಆಚರಿಸಿ ಅಖಂಡ ಕನ್ನಡ ಸಂಘಟನೆಗಳ ಮುಖಂಡರುಗಳನ್ನ ಇವತ್ತು ಇಲ್ಲಿ ಜೋಡಣೆ ಮಾಡಿದಂತಹ, ಆ ಮನಸ್ಸುಗಳನ್ನು ಹತ್ರ ಸೇರಿಸಿದಂಥ ಸನ್ಮಾನ್ಯ BDA ಅಧ್ಯಕ್ಷರು ಹಾಗೂ ಜನಪ್ರಿಯ ಅಂತ ಹೇಳೋದು ಜನಪರ ಶಾಸಕರಾದ ಸನ್ಮಾನ್ಯ ಹರೀಶ್ ಅವರಿಗೆ ನಾನು ಮನದಾಳದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಬರಗೂರವರು ಕೂಡ ಹೇಳಿದ್ರು, ಮನುಷ್ಯ ಒಂದೇ ಜಾತಿ ಒಲಂ ಅನ್ನುವಂತಹ ಈ ನಾಡಲ್ಲಿ ಅದ್ಭುತವಾದಂತಹ ಅದಕ್ಕೆ ಅರ್ಥ ಬರುವಂತಹ ರೀತಿಯಲ್ಲಿ ಕಾರ್ಯಕ್ರಮವನ್ನ ಮಾಡುವಂಥದ್ದು ಇದು ಒಂದು ಐತಿಹಾಸಿಕ ರಚನಾತ್ಮಕ ಕ್ರಿಯಾಶೀಲತೆ. ರಾಜಕಾರಣಿಗಳಲ್ಲಿ ಈ ರೀತಿಯ ಅಪರೂಪದ ರಾಜಕಾರಣಿಗಳು. ನಾನು ಅವರ ಫೇಸ್ಬುಕ್ ಫಾಲೋಯರ್, ನಾನು ಅವರ ಎಷ್ಟೋ ಫೇಸ್ಬುಕ್ಕಲ್ಲಿ ಒಂದು ಪ್ರತಿಕ್ರಿಯೆ ಕೊಡ್ತಿದ್ದೆ. ಸನ್ಮಾನ್ಯ ನಾರಾಯಣಗೌಡರು ಹೇಳಿದ್ರು ಸಚಿವರಾಗಬೇಕು ಅಂತೇಳಿ. ನಾನು ಹೇಳಿದೆ, ನಾನು ಫೇಸ್ಬುಕ್ಕಲ್ಲಿ ಸಾಹೇಬರು ನೋಡಿಲ್ಲ ಅನ್ಸುತ್ತೆ. ಈ ರಾಜ್ಯದಲ್ಲಿ ವಿವೇಕ ಇರುವಂತಹ ಅಲ್ಪಸಂಖ್ಯಾತರ ಭಾಗದ ಹ್ಯಾರಿಸ್ ಅಂತ ಅವರು ಸಚಿವರಾಗಬೇಕು ಅಂತೇಳಿ. ಇವತ್ತು ವಿವೇಕದ ಕೊರತೆ ಇದೆ, ನಾವು ನೋಡ್ತಾ ಇದ್ದೇವೆ. ಹೆಸರು ಹೇಳಕ್ಕೆ ಇಷ್ಟಪಡಲ್ಲ. ಇದು ನಾಡು ಸೌಹಾರ್ದತೆಯ ನಾಡು, ಹುಚ್ಚುಚ್ಚಲ್ಲ, ಹುಚ್ಚುಚ್ಚಾಗಿ ಬದುಕೊಳ್ಳೋದಲ್ಲ. ಇಂಥ ವಿವೇಕ ಇರುವಂತಹ ಸಚಿವರನ್ನ ಮಾಡ್ಬೇಕು ಸರ್ಕಾರಗಳು. ನಾನು ಅದನ್ನ ಹೇಳಿದ್ರೆ ಬೇರೆ ರೀತಿ ಆಗ್ತದೆ, ಹೇಳಕ್ ಹೋಗೋದಿಲ್ಲ. ನಾನು ಮನಸಾರೆಯಾಗಿ, ಯಾಕಂದ್ರೆ ಇವರು ಕ್ಷೇತ್ರ ಅಲ್ಲ, ಒಂದು ಯಲಹಂಕ ಒಡೆಯರಲ್ಲಿ ಮೂರು ಧರ್ಮದ ಕ್ರಿಶ್ಚಿಯನ್, ಮುಸ್ಲಿಂ, ಮೂರು ಧರ್ಮದ ಇದನ್ನ ರಸ್ತೆ ಹೋಯ್ತು. ಆ ಸಂದರ್ಭದಲ್ಲಿ ಅವರ ಕ್ರಿಯಾಶೀಲತೆ, ನಾನು ಸುಮಾರು ಸಚಿವರು ನೋಡಿದ್ದೀನಿ, ಈ ಮಾತು ಹೇಳ್ತಾರೆ, ಈ ಮೂಲ ಕೂತ್ಕೊಂಡು ಕಥೆ ಹೇಳ್ತಾರೆ. ಆದ್ರೆ ವರ್ಕಿಂಗ್ ಸ್ಟೈಲ್ ಇದೆಯಲ್ಲ, ಆ ವರ್ಕಿಂಗ್ ಸ್ಟೈಲ್ ಬಗ್ಗೆ ನಾನು ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ. ಮೂರು ಧರ್ಮದ ಮುಸ್ಲಿಂ, ಕ್ರಿಶ್ಚಿಯನ್, ಹಿಂದೂಗಳು ಮೂರ್ದು 5 ಅಡಿ ರೋಡ್ ಹೋಗುತ್ತೆ, ಸುಮಾರು 5,000 ಸ್ಕ್ವೇರ್ ಫೀಟ್ ಹೋಗುತ್ತೆ. ನಾವು ಹೋದಾಗ ನಾನು ಅವ್ರಿಗೆ ಅಧ್ಯಕ್ಷ ಆದಾಗ ನಾನು ಅವ್ರ ಅಭಿನಂದನೆ ಹೇಳಕ್ಕೂ ಹೋಗಿರಲಿಲ್ಲ, ಸತ್ಯ ಹೇಳ್ತಾ ಇದ್ದೀನಿ. ಹೋದಾಗ ಸಾಹೇಬರು ಕೂಡಲೇ ಆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರೆದು ಕೂಡಲೇ ಅದನ್ನ ಮೂರು ಧರ್ಮಕ್ಕೆ ಮೂರು ರುದ್ರಭೂಮಿ 30-40 ಸೈಟ್ ಸಿಗುತ್ತೆ, ಉಣಕ್ಕೆ ಜಾಗ ಸಿಗಲ್ಲ. ಆದ್ರೆ ಇವತ್ತು ಶಿವರಾಮ್ ಕಾರಂತ್ ಲೇಔಟ್ ಅಂತ ಜಾಗದಲ್ಲಿ ಮೂರು ಧರ್ಮಗಳಿಗೂ ನಾವು ನ್ಯಾಯ ಕೊಡಿಸಿ ನಮಗೆ ಆ ಜಾಗವನ್ನ 10,000 ಸ್ಕ್ವೇರ್ ಫೀಟ್ ನಮ್ಗೆ ಜಾಗ ಕೊಡಿಸಿದ್ರು. ಇತಿಹಾಸ ಬಿಡಿಯಲ್ಲಿ ವಿಶ್ವನಾಥ್ ಅವರು ಹೇಳಿದ್ರು, ಇಲ್ಲ ಕಣೋ ಸಮೀವುಲ್ಲಾ, ತಗೊಳಕ್ ಬರಲ್ಲ ಕಣೋ ಅಂತ. ಆದ್ರೆ ಅಂತ ಕೆಲಸ ಮೂರು ಧರ್ಮಕ್ಕೆ ನಮ್ಮ ಗುಣಕ್ಕೆ ಇವತ್ತು 5,000 ರೂಪಾಯಿ ಸ್ಕ್ವೇರ್ ಫೀಟು. ನಾನು ಕೂಡ ನಮ್ಮ ತಂದೆ ತಾಯಿ ಮುನ್ನಡಿಪುರದಲ್ಲಿ ಇದ್ರೂ ಸಹ ನನಗೆ ಅಲ್ಲಿ ಉಣ್ಬೇಕು ಅಂತ ಹೇಳಿದ್ರು ಶಿವರಾಮ್ ಕಾರಂತ್ ಇದರಲ್ಲಿ. ಆ ಜಾಗವನ್ನು ಕೊಟ್ಟಂತ ತಮಗೆ ನಾನು ಮನದಾಳದ ನಿಮ್ಮೆಲ್ಲರ ಮುಂದೆ ಕೃತಜ್ಞತೆ ಸಲ್ಲಿಸ್ತೇನೆ. ಕೇವಲ ಶಾಂತಿನಗರಕ್ಕಲ್ಲ, BDA ಅಂದ್ರೆ ಒಂದು ವರ್ಷಕ್ಕೊಮ್ಮೆ ನಗರಾಭಿವೃದ್ಧಿ ಸಚಿವರಿದ್ದಂಗೆ ನಾನು ಅವರ ಕಾರ್ಯಶೈಲಿಗಳನ್ನ ಸದಾ ನೋಡ್ತಾ ಇರ್ತೇನೆ. ಇದು 500 ಇವತ್ತೇನು ಮಾತಾಡಿದ್ರು ಎಲ್ಲ ಮರ್ತಿದ್ದಾರೆ. ಈ ಕನ್ನಡಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಪದವನ್ನು ಕೊಟ್ಟಂತಹ ಕಿಟ್ಟಲ್ ಪ್ರತಿಮೆ ಕೂಡ ಇವರ ಕ್ಷೇತ್ರದಲ್ಲೇ ಇದೆ. ಇವತ್ತು ಭಾರತ ಸರ್ಕಾರದ ರಕ್ಷಣಾ ಇಲಾಖೆಗೆ ಯುದ್ಧಕ್ಕೆ ಬೇಕಾಗುವಂತಹ ಶಸ್ತ್ರಾಸ್ತ್ರಗಳನ್ನ ತಯಾರು ಮಾಡುವಂತಹ ಘಟಕದ ನೌಕರ ನಾನು, ಆ ಕಾರ್ಖಾನೆ ಕೂಡ ಅವರ ವ್ಯಾಪ್ತಿಯಲ್ಲೇ ಬರುತ್ತೆ. ಅಲ್ಲಿ ಕನ್ನಡದ ನಾರಾಯಣಗೌಡರು ಹೊಟ್ಟೋದ್ರು, ಗೋವಿಂದರು ಹೊಟ್ಟೋದ್ರು, ಅಲ್ಲಿ ಸಿದ್ದಯ್ಯ ಪುರಾಣಿಕ್ ಅವರು ಬಂದು ಕನ್ನಡ ಸಂಘಟನೆಗೆ ಮಾನ್ಯತೆ ಕೊಡಿಸಿದ್ರು. ಬಸವರಾಜು ಇಲ್ಲೇ ಇದ್ದಾರೆ. ಟ್ರಿನಿಟಿ ಸರ್ಕಲ್ ಚಳವಳಿ ಐತಿಹಾಸಿಕ ಕಾರ್ಯಕ್ರಮಗಳು ನಿಮ್ಮ ಕ್ಷೇತ್ರದಲ್ಲೇ ಮಾಡಿದ್ವಿ ಸ್ವಾಮಿ. ಕಿಟ್ಟಲ್ ಅವರಿಗೆ ಹ್ಯಾರಿಸ್ ಅವರು ಪ್ರತಿ ವರ್ಷ ಹೋಗಿ ಅವರ ಜನ್ಮದಿನದಂದು ಮಾಲಾರ್ಪಣೆ ಮಾಡ್ತಾರೆ. ಈ ರೀತಿಯ ನಾನು ಅವ್ರು ತುಂಬಾ ಹತ್ತಿರದಿಂದ ಇಲ್ಲಂದ್ರೂ ಅವರೆಲ್ಲ ಚಟುವಟಿಕೆಗಳನ್ನ ಇದು ಮಾಡುವಂಥದ್ದು. ನಾನು ಜಾಸ್ತಿ ರೂಪೇಶ್ ಶರಣ್ ಅವರಿದ್ದಾರೆ, ಒಳ್ಳೆ ವಾಗ್ಮಿಗಳು ಅವ್ರು ಮಾತಾಡ್ತಾರೆ. ನಾನು ಭಾಷಣಗಾರ ಅಲ್ಲ, ನಾನು ಇಲ್ಲ, ಓಡೋಗ್ಬಿಡ್ತೀರಿ ನೀವು. ನಮ್ಮ ರಮೇಶ್ ಅಣ್ಣ ಅವರ ಏನು KR ಸರ್ಕಲ್ನಲ್ಲಿ ಕಾವೇರಿಗಾಗಿ ಹೋರಾಟ ನಡೆದಂಥ ಸಂದರ್ಭದಲ್ಲಿ ACP Mulla ಅವರು ನಮ್ಮನ್ನು ಎತ್ಕೊಂಡ್ರು. ಈತ 8 ಓಡ್ತಾರಲ್ಲ, ಆತ ಓಡಿದ್ದು ಇವತ್ತು ನನ್ನ ಕಣ್ಮೇಲೆ, ನನ್ನ ಕಣ್ಣಲ್ಲಿ ನಿಂತಿದೆ ಅಂತ ಹೋರಾಟಗಾರ ರಮೇಶ್ ಅಣ್ಣನಿಗೆ ನಾನು ನಿರೀಕ್ಷಿ ಸಾಹೇಬರಿಗೆ ನನಗೆ ಇಲ್ಲಿ ಆಹ್ವಾನ ಮಾಡಿ ನನ್ನ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಮತ್ತೆ ನನ್ನ ಈ ಅರಕಲು ಮುರುಕಲು ಭಾಷೆಯನ್ನು ಮಾತನ್ನು ಕೇಳಿದಂಥ ಸಹಿತಂತ ತಮಗೂ ಮತ್ತು ಅವರ ತಂದೆಯವರಿಗೂ ಅವರ ಶ್ರೀಮತಿಯವರಿಗೂ, ಯಾಕಂದ್ರೆ ಇಂಥ ಕೆಲಸ ಮಾಡೋಕ್ಕೆ ಇದು ಕುಟುಂಬದ ಸಹಕಾರ ಬೇಕು. ಮಧ್ಯ ರಾತ್ರಿ 10-11 ಗಂಟೆಗೆ ರೋಡಲ್ಲಿರ್ತಾರೆ, ಬೆಳಗ್ಗೆ 6 ಗಂಟೆಗೆ ವಾಕಿಂಗ್ ಇರ್ತಾರೆ. ಇಂಥ ಶಾಸಕರು ಈ ರಾಜ್ಯಕ್ಕೆ ಮಾದರಿ ಆಗಲಿ, ವಿವೇಕ ಇರುವಂತಹ ಅಂತ ರಾಜಕಾರಣಿಗಳು ಸಚಿವರಾಗಲಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಕನ್ನಡ.
ಸ್ಪಷ್ಟವಾಗಿ ಕನ್ನಡದಲ್ಲಿ ಮಾತಾಡಿದ್ರಿ, ಅದೇ ನಮಗೆ ಹೆಮ್ಮೆ. ಯಾಕಂತಂದ್ರೆ ಸ್ಪಷ್ಟತೆಯಿಂದ ಕನ್ನಡ ಮಾತಾಡೋರು ಸಿಗೋದೇ ಕಡಿಮೆ. ಅಂಥದ್ರಲ್ಲಿ ಕನ್ನಡಕ್ಕೋಸ್ಕರ ನೀವು ಕೂಡ ಹೋರಾಡ್ತಾ ಇದ್ದೀರಿ. ಇದೇ ರೀತಿಯಾಗಿ ನಿಮ್ಮ ಈ ಕಾರ್ಯ ಮುಂದುವರಿಯಲಿ ಅಂತ ಆಶಿಸ್ತಾ ಕನ್ನಡ ಹಬ್ಬ ಮತ್ತು ಮಾನವೀಯತೆ ಹಬ್ಬದ ಕಡೆಯಿಂದ ನಿಮಗೆ ಪುಟ್ಟ ಕಿರುಕಾಣಿಕೆ.
ಕ್ಷಮೆ ಇರಲಿ, ಮೇಡಮ್ ಅವರು ಹೇಳಿದ್ರು ಕನ್ನಡದಲ್ಲಿ ಮಾತಾಡ್ತಾ ಇದ್ದೀನಿ ಅಂತೇಳಿ. ಸುಮಾರು ಸೋಷಿಯಲ್ ಮೀಡಿಯಾಗಳಲ್ಲಿ ಕನ್ನಡ ಕಾರ್ಯಕರ್ತರು ಕನ್ನಡ ಶಾಲೆಗೆ ಸೇರಿಸಲ್ಲ ಅಂತಾರೆ. ನನ್ನ ಮಕ್ಕಳು from UKG to master degree PhD Kannada ವಿಶ್ವವಿದ್ಯಾಲಯದಲ್ಲಿ ನನ್ನ ಮಕ್ಕಳು ಓದ್ತಾ ಇದ್ದಾರೆ. ಯಾರ ಮಕ್ಕಳು ಫಾರಿನಲ್ಲಿ ಓದ್ತಾ ಇದ್ದಾರೋ ಗೊತ್ತಿಲ್ಲ. ಕನ್ನಡ ಇನ್ MA ನನ್ನ ಮಗಳು MSW Kannada ಮಾಧ್ಯಮದಲ್ಲಿ ಓದ್ತಾ ಇದ್ದಾರೆ. ಒಂದು ದೊಡ್ಡ ಎನ್ಫೋಲ್ಡ್ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನನ್ನ ಮಕ್ಕಳು. ನಮಸ್ಕಾರ.
ಎಲ್ಲರೂ ಕೂಡ ಈ ಪಣವನ್ನ ತೊಟ್ರೆ ಕನ್ನಡ ಉಳಿಸಿ ಕನ್ನಡ ಬೆಳೆಸಿ ಅನ್ನುವಂಥ ಮಾತುಗಳೇ ಬರೋದಿಲ್ಲ. ಯಾಕಂತಂದ್ರೆ ಕನ್ನಡ ತನ್ನ ಪಾಡಿ ತಾನು ಸಾಗ್ತಾ ಹೋಗುತ್ತೆ. ಇದೀಗ ಕನ್ನಡ ಪರ ಹೋರಾಟದ
ಅವ್ರಿಗೆಲ್ಲ ಕನ್ನಡ ಕಲಿಸ್ಕೊಟ್ಟಿದ್ದೀವಿ ಶಿವಾಜಿನಗರದ.